ರಾಷ್ಟ್ರೀಯ ತೋಟಗಾರಿಕಾ ಮೇಳ ಅಂಗವಾಗಿ ಭಾರತೀಯ ಕೃಷಿ ಸಂಶೋಧನಾ ಸಂಸ್ಥೆ ವತಿಯಿಂದ ಪತ್ರಿಕಾಗೋಷ್ಠಿ. ರಾಷ್ಟ್ರೀಯ ತೋಟಗಾರಿಕಾ ಮೇಳ ಅಂಗವಾಗಿ ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ವತಿಯಿಂದ ಇಂದು ಪತ್ರಿಕಾಗೋಷ್ಠಿಯನ್ನ ಏರ್ಪಡಿಸಲಾಗಿತ್ತು. ಹೆಸರಘಟ್ಟದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ರಾಷ್ಟ್ರೀಯ ತೋಟಗಾರಿಕಾ ಮೇಳದ ಬಗ್ಗೆ ವಿವರಣೆ ನೀಡಿದರು. ಭಾರತೀಯ ತೋಟಗಾರಿಕಾ ಸಂಶೋಧನಾ ಸಂಸ್ಥೆ ಈ ವರ್ಷವೂ ಸಹ Society for Promotion of Horticulture Based Art Technology Business, UNESCO Better, I C A R I I H R I C A R A T A R I Bengaluru ಮತ್ತು ತೋಟಗಾರಿಕೆಯ ಸೇವೆ ಸಲ್ಲಿಸುತ್ತಿರುವ ಪ್ರಮುಖ ಅಭಿವೃದ್ಧಿ ಇಲಾಖೆಗಳ ಸಹಯೋಗದೊಂದಿಗೆ ರಾಷ್ಟ್ರೀಯ ತೋಟಗಾರಿಕಾ ಮೇಳ ಎರಡ್ ಸಾವಿರದ ಇಪ್ಪತ್ನಾಲ್ಕನ್ನ ಸುಸ್ಥಿರ ಅಭಿವೃದ್ಧಿಗಾಗಿ ನವೀನ ಪೀಳಿಗೆಯ ತೋಟಗಾರಿಕಾ ತಂತ್ರಜ್ಞಾನಗಳು ಎಂಬ ಶೀರ್ಷಿಕೆ ಅಡಿಯಲ್ಲಿ ಇದೇ ಮಾರ್ಚ್ ಐದರಿಂದ ಏಳರ ತನಕ ಬೆಂಗಳೂರಿನ ಹೆಸರಘಟ್ಟದ ಸಂಸ್ಥೆಯ ಆವರಣದಲ್ಲಿ ಏರ್ಪಡಿಸಲಾಗಿದೆ. ಈ ಮೇಳದಲ್ಲಿ ಐಸಿಎಆರ್ನ ಇತರ ಸಂಸ್ಥೆಗಳು, ಕೃಷಿ ಹಾಗೂ ತೋಟಗಾರಿಕಾ ವಿಶ್ವವಿದ್ಯಾಲಯಗಳು, ಖಾಸಗಿ ಹಾಗೂ ಸರ್ಕಾರೇತರ ಸಂಸ್ಥೆಗಳು, ರೈತೋತ್ಪಾದಕ ಸಂಘಗಳು ಮುಂತಾದ ಮುನ್ನೂರಕ್ಕೂ ಹೆಚ್ಚು ಮಳಿಗೆಗಳ ಮೂಲಕ ತೋಟಗಾರಿಕೆ ಸಂಬಂಧಿಸಿದ ಹೊಸ ಆವಿಷ್ಕಾರಗಳು ಹಾಗೂ ತಂತ್ರಜ್ಞಾನಗಳನ್ನು ಸಹ ಪ್ರದರ್ಶಿಸಲಿದ್ದಾರೆ. ಮೂರು ದಿನಗಳು ನಡೆಯುವ ಮೇಳಕ್ಕೆ ಐವತ್ತು ಸಾವಿರಕ್ಕೂ ಹೆಚ್ಚು ರೈತರು ಹಾಗೂ ತೋಟಗಾರಿಕೆಯಲ್ಲಿ ಅಭಿರುಚಿ ಇರುವ ಇತರೆ ಪಾಲುದಾರರು ಭಾಗವಹಿಸುವ ನಿರೀಕ್ಷೆ ಇದೆ ಎಂದು ಮಾಧ್ಯಮಗೋಷ್ಠಿಯಲ್ಲಿ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ನಿರ್ದೇಶಕರಾದ doctor Prakash Patil, doctor M V Dhananjay, doctor Chetan Kumar, doctor Nandish P ಉಪಸ್ಥಿತರಿದ್ದರು. Hanumantharaju, N K S T V four news, Bengaluru.
New Delhi, our uh, acting director Doctor Prakash Patil sir, all the nodal officers who are taking care of this press meet, co-nodal officers of this mega event, and all the press people. ನಾನು ಈ ಈ ಇವೆಂಟ್ ಬಗ್ಗೆ ಕನ್ನಡದಲ್ಲೇ ಮಾತಾಡ್ತೀನಿ. ಈ ಸರಿ ಏನು ತೋಟಗಾರಿಕಾ ಮೇಳ, ರಾಷ್ಟ್ರೀಯ ತೋಟಗಾರಿಕಾ ಮೇಳ ನಾವು ಹಮ್ಮಿಕೊಂಡಿದ್ದೀವಿ, ಇದು ಅನೇಕ ವಿಷಯಗಳಲ್ಲಿ ಹೊಸತನವನ್ನು ಹೊಂದಿದೆ. ಪ್ರಮುಖವಾಗಿ ನಾವು ಈ ಒಂದು ರಾಷ್ಟ್ರೀಯ ತೋಟಗಾರ ತೋಟಗಾರಿಕೆ ಮೇಳಕ್ಕೆ ಇಪ್ಪತ್ತ್ಮೂರು ಜನರು ಪ್ರಾಯೋಜಕರಾಗಿದ್ದಾರೆ. ಖಾಸಗಿ ಕಂಪನಿಯವರು ಎಂಟು ಜನ ಹಾಗೂ ನಮ್ಮ ವಿವಿಧ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ಇಲಾಖೆಗಳು ಹದಿನೈದು ಸಂಸ್ಥೆಗಳು ಈ ಒಂದು ಮೇಳದ ಪ್ರಾಯೋಜಕರಾಗಿದ್ದಾರೆ. ಈ ಸರಿ ಇನ್ನೊಂದು ವಿಶೇಷ ಏನಂದರೆ, ಮುನ್ನೂರ ಇಪ್ಪತ್ತೊಂದು ಸ್ಟಾಲ್ಗಳು, ಎಕ್ಸಿಬಿಷನ್ ಸ್ಟಾಲ್ಗಳು ನಾವು ಈ ಮೇಳದಲ್ಲಿ ಆಯೋಜನೆ ಮಾಡಿದ್ದೀವಿ. ಇದನ್ನು ಹದಿಮೂರು ವಿವಿಧ ಕೆಟಗರೀಸಲ್ಲಿ ನಾವು ಆಯೋಜನೆ ಮಾಡ್ತಾ ಇದ್ದೀವಿ ಎಕ್ಸಿಬಿಷನ್ ಸ್ಟಾಲ್ಸ್ಗಳನ್ನ.
ವಿಶೇಷತೆ ಏನು, ನಾವು next gen technology led horticulture for sustainable development ಆ ಒಂದು ಶೀರ್ಷಿಕೆಯಲ್ಲಿ ಏನು ಮಾಡ್ತಾ ಇದ್ದೀವಿ. ಇದರಲ್ಲಿ ವಿಶೇಷವಾದ ಒಂದು ನಾಲ್ಕು ಎಕ್ಸಿಬಿಷನ್ ಮಳಿಗೆಗಳು ಇರ್ತವೆ. ಅದರಲ್ಲಿ ಡ್ರೋನ್ ರಿಲೇಟೆಡ್ ಒಂದು, ಆಮೇಲೆ ಬಿ ಎಲ್ ಅವ್ರು, ನಮ್ಮ ಭಾರತೀಯ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್ ಅವ್ರದ್ದು, ಆಮೇಲೆ ಟ್ರಿಪಲ್ I T ಅವ್ರದ್ದು, ಮತ್ತು ಸಿ ಡ್ಯಾಕ್, ಇವೆಲ್ಲ ಏನು ಈ ನವ ನೆಕ್ಸ್ಟ್ ಜೆನ್ ಟೆಕ್ನಾಲಜೀಸ್ ಏನು ನಮ್ಮ ಆ, ಅಧ್ಯ- ನಮ್ಮ ನಿರ್ದೇಶಕರು ಹಾಗೂ
All the uh, media officials and uh, representatives uh, across the country and nodal officer, ladies and gentlemen, it gives me a great pleasure uh, that uh, we are having a press meet on the one of the important event. This event normally what you do is institute is working for the stake of stakeholders, maybe farmers or entrepreneurs. We need to showcase our technology to reach them. So this institute is one of the premier institute in the horticulture sector, working on almost uh, fifty plus crop, fifty-eight crops, and uh, all the aspects of horticulture, either crop development or developing a new varieties or hybrids, production technology, processing, value addition, and also we have a incubation centers to reach that uh, Honorable Prime Minister's aim of making the entrepreneurship as a major focus uh, to have a self-sustenance. So we, when all these things are happening and uh, new generation technology, you cannot just go on age-old techniques, but uh, technologies have been changed in all the fields, and horticulture is one of the sector where this will have a real boost to the country, and uh, to showcase those kind of uh, next gen technology led horticulture uh, development for the sustainable development in the country at the global level. Uh, this event we have focused uh, so that uh, entire uh, country stakeholders can make use of it, uh, the, our their experimental result. I wish that uh, the stakeholders will make use of it and uh, hope that uh, the uh, with the help of you all, the techno the our message will reach to the entire mass of the country so that we'll be able to make it uh, our event a grand success. Thank you very much.
Rather, the National Horticulture Fair twenty twenty-four. I mean, this is a special year in the sense that I H R Bangalore had been working on horticulture crop, very good, on about twenty, fifty-five crops on which we work here. But this year, we have tried to make the theme Next Gen Technology-led Horticulture Sustainable Development in Horticulture, because generation next wants something new. It's not, doesn't want to practice the same practices what our forefathers or we were been doing. They want horticulture technology to be smart, profitable, input efficient and safe. And besides, produce for different Areas, rather I should say, for the fresh consumption, local, domestic, processing sector, export promotions, and also beyond that, value addition means it's a huge opportunity where this National Horticulture Fair will be looking at, and the technologies will be showcased here. Besides hands-on training, lots of exchange of ideas will happen with the farmers and the different stakeholders, and that's what this National Fair is meant for, three days from fifth to seventh March two thousand twenty-four.